Hi guys, welcome back to Prasannadhanush YouTube channel. Guys, I P L ಕುರಿತು ಒಂದಷ್ಟು ಅಪ್ಡೇಟ್ಗಳಿದ್ದಾವೆ. ಸೊ ಏನಂತ ತಿಳ್ಸ್ಕೊಳ್ತೀವಿ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನೋ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ ನೋಡಿ ಅಂತ ಹೇಳ್ತಾ ಬನ್ನಿ, ಇವಾಗ ಏನು ಅಪ್ಡೇಟ್ ಅಂತ ನೋಡ್ಕೊಂಬರೋಣ.
ಸೊ ಗೈಸ್, ಮೊದಲನೇದಾಗಿ ಅಂಬಾಟಿ ರಾಯುಡು ಅವರು ನಮ್ಮ R C B ಬಗ್ಗೆ ಹೊಗಳ್ಬಿಟ್ಟವ್ರೆ ಗುರು. ನಿನ್ನೆ
ಏನು ಗುರು ಇವರು ಒಂದ್ಸತಿ ಹೊಗಳ್ತಾರೆ, ಒಂದ್ಸತಿ ತೆಗಳುತ್ತಾರೆ. ಸೊ ಈ ವ್ಯಕ್ತಿ ಬಗ್ಗೆ ಅರ್ಥ ಮಾಡ್ಕೊಳ್ಳೋದೇ ಆಗ್ತಾ ಇಲ್ಲ ನಮ್ಗೆ ಏನು ಅಂತ.
ಅಂದರೆ ನಿನ್ನೆ ಆ್ಯಕ್ಚುಲಿ ಎಲ್ಲ ಫುಲ್ ಸೇರಿಸಿ ಉರಿಸ್ಬಿಟ್ಟಿದ್ದೀವಿ. ಉರ್ಕೊಂಡು ಮನುಷ್ಯ ಮತ್ತೆ ಯಾವುದೋ ಒಂದು ಟ್ವೀಟ್ಗೂ ಕೂಡ ರಿಪ್ಲೈ ಮಾಡಿದ್ದಾರೆ. ಅಂದರೆ ಅವರು ಟ್ರೋಲ್ ಪೇಜಸ್ ಎಲ್ಲೋದ್ರು ಹುಡ್ಕೊಡಿ ಅಂತ ಹೇಳಿದಾಗ ಏನು ಇಲ್ಲ, ನಾನು ಇಲ್ಲೇ ಇದ್ದೀನಿ, ಖುಷಿಯಾಗಿದ್ದೀನಿ R C B ಗೆದ್ದಿದ್ದು. ಆ್ಯಂಡ್ ಅವರ ಸ್ಟೇಟ್ಮೆಂಟ್ ಏನಪ್ಪ ಅಂತಂದರೆ, this R C B teams look very different, very special and determined to achieve something extraordinary this year. ಓಹೋ, ಇವ್ರು ಹೇಳ್ತಾರದು ನಾವು ಈ ಸತಿ ಎಕ್ಸ್ಟ್ರಾಡಿನರಿ ಡಿಸ್ಕವರ್ ಮಾಡ್ತೀವಿ, ಕಪ್ ಗೆಲ್ತೀವಿ ಅಂತ ಹೇಳ್ತಾ ಇಲ್ಲ ಇವರು.
ಓಹೋ, ಹ್ಞೂ
ಎಕ್ಸ್ಟ್ರಾಡಿನರಿ ಏನು ಎಕ್ಸ್ಟ್ರಾಡಿನರಿ ಅಂದರೆ ಇವ್ರು ಪ ಡಿಕ್ಷನರಿಲಿ ಮೇ ಬಿ ಕಪ್ ಎತ್ತದೆ ಅಂತಲೇ ಇರಬೇಕು, ನನಗೆ ಗೊತ್ತಿಲ್ಲ. ಸೊ ಇವ್ರು ಒಟ್ಟಿನಲ್ಲಿ ಬಾಯ್ ಬಿಟ್ಟು ಹೇಳ್ತಾ ಇಲ್ಲ, ಉರ್ಕೊಂತವ್ರೆ ಫುಲ್ ಮನ್ಸಲ್ಲಿ. ನಿನ್ನೆ ಅಂತೂ ಅವ್ರ ಮಖ ನೋಡ್ಬೇಕಾಯ್ತು, ಜೋಕರು ಕಮೆಂಟ್ರಿ ಬಾಕ್ಸಲ್ಲಿ ಕುತ್ಕೊಂಡು. ಸೊ ವಿರಾಟ್ ಕೊಹ್ಲಿ ಅವರ ಒಂದು ಫೋರು ಸಿಕ್ಸ್ ಬರುತ್ತೆ, ಸಿಕ್ಸ್ ಬಂದಿದ ತಕ್ಷಣ ಹಿಂಗೆ ಒಂಥರ ನೋಡ್ತಾವ್ರೆ. ನಾನು ಅನ್ಕೊಂಡೆ ಈ ಮನುಷ್ಯ ಫುಲ್ ಜಲಸಿ, ಅದೇನು ನಂಗೆ ಅರ್ಥ ಆಗ್ತಾಯಿಲ್ಲ, ಇಷ್ಟೊಂದು ಪೀಕ್ ಜಲಸಿ ಇರಬಾರ್ದು.
ಇವನ್ ನಿನ್ನೆ ಆ ಮ್ಯಾಚ್ ಇದ್ದಾಗ ಕಾಮೆಂಟ್ರಿ ಪ್ಯಾನಲಲ್ಲಿ ಕೂತ್ಕೊಂಡು ಎಲ್ಲರೂ ಸಪೋರ್ಟು ಸಿ ಎಸ್ ಕೆ ಕಡೆಗೆ ಇತ್ತು, R C B ಕಡೆ ಕಮ್ಮಿ ಇತ್ತು.
ಎಕ್ಸಾಕ್ಟ್ಲಿ.
ಸೊ ಓವರ್ ಆಲ್ ಆಗಿ ಮ್ಯಾಚ್ ಗೆದ್ಮೇಲೆ ಎಲ್ಲ ಉಲ್ಟಾ ಆಗೋಯ್ತು ಗೈಸ್.
ಹಾಂ, ಒಟ್ಟಿನಲ್ಲಿ ಒಬ್ಬರೇ ನಮಗೆ ಯಾರಪ್ಪ ಸಪೋರ್ಟ್ ಇದ್ದು ಅಂದರೆ ನಮ್ಮ ಫ್ಯಾನ್ ಬೇಸ್ ಮಾತ್ರ. ಸೊ ಮಿಗ್ದವರೆಲ್ಲ ಉಲ್ಟಾ ಇದ್ರು, ಎಲ್ಲ C S K C S K ಅಂತ ಹೊಡೆದ್ವಿ ನೋಡಿ ಒಂದು ಸತಿಗೆ, ಸಾಕಾದಾಗಿತ್ತು.
ಎಸ್,
ಸೊ ಗೈಸ್, ಎರಡನೇ ಅಪ್ಡೇಟ್ ಏನಪ್ಪ ಅಂತಂದರೆ ಎ ಬಿ ಡಿವಿಲಿಯರ್ಸ್ ಅವರು ಒಂದು ಸ್ಟೇಟ್ಮೆಂಟ್ನ ಪಾಸ್ ಮಾಡಿದ್ದಾರೆ. ಸೊ ನಾವು ಲಾಸ್ಟ್ ಇಯರ್ಗಿಂತ ಹತ್ತು ಪಟ್ಟು ಬೆಟರ್ ಟೀಮ್ನ ಇವಾಗ ಮಾಡಿದ್ದೀವಿ. ನಾವೇನು ಮೇಲಕ್ಕೆ ಆಕಾಶದ ಮೇಲೆ ಆರ್ತಾ ಇಲ್ಲ, ಬಟ್ ಸ್ಟಿಲ್ ಇವಾಗ ಸಿಕ್ತಂಥ ಚಾನ್ಸ್ ಲೈಕ್ ಸ್ಟಾರ್ಟು ಸಕ್ಕದಾಗಿದೆ. ಸೊ ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು ಅಂತ ಎ ಬಿ ಡಿವಿಲಿಯರ್ಸ್ ಅವರು ಹೇಳಿದ್ದಾರೆ.
ನಂಬರ್ ಒನ್ ಜಾಗದಲ್ಲಿ ಕೂತಿದ್ದೀವಿ ಅಂತ ಅವ್ರು ತುಂಬ ಖುಷಿ ಪಟ್ಟಿದ್ದಾರೆ guys. Even R C B ಫ್ಯಾನ್ಸ್ಗಳಂತೂ full ಖುಷಿಯಾಗಿದ್ದಾರೆ.
So guys, next update ಬಂದ್ಬಿಟ್ಟು ಜೈಶಾ ಅವರು ಈಗ ಟಾಪ್ ಹಂಡ್ರೆಡ್ ಪವರ್ಫುಲ್ ಪೀಪಲ್ ಅಲ್ಲಿ ಇಪ್ಪತ್ನಾಲ್ಕನೇ ಜಾಗದಲ್ಲಿದ್ದಾರೆ ಗುರು.
ಅದು ಇಂಡಿಯಾದಲ್ಲಿ
ಇಂಡಿಯಾದಲ್ಲಿ top most hundred powerful people ಅಲ್ಲಿ ಇವರು ಇರೋದು. ಸೊ ಗೈಸ್, ಏನಪ್ಪ ಗುರು, ಇಪ್ಪತ್ನಾಲ್ಕನೇ ಪವರ್ಫುಲ್ ವ್ಯಕ್ತಿ ಅಂತಂದ್ರೆ I C C chairman ಆಗಿದ್ದಾರೆ ಇವಾಗ ಸದ್ಯಕ್ಕೆ.
ಇಪ್ಪತ್ನಾಲ್ಕನೇವರು.
ಬಿ ಸಿ ಸಿ I ಅಧ್ಯಕ್ಷ ಆಗಿದ್ರು, ನಿಮ್ಗೆ ಅದು ಗೊತ್ತಿದೆ.
ಹ್ಞೂ
ಈಗ I C C chairman. ಒಟ್ನಲ್ಲಿ ಕ್ರಿಕೆಟ್ನ ಒಂಥರ ರೂಲ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಅಪ್ಡೇಟ್, ಶುಭ್ಮನ್ ಗಿಲ್ ಅವರು ಒಂದು ಸ್ಟೇಟ್ಮೆಂಟ್ನ ಪಾಸ್ ಮಾಡಿದ್ದಾರೆ. ನನಗೆ ಸಚಿನ್ ತೆಂಡೂಲ್ಕರ್ ತುಂಬಾ ಫೇವ್ರೇಟ್, ಎಸ್ಪೆಷಲಿ ನಮ್ಮ ತಂದೆಯವ್ರಿಗೂ ಕೂಡ ಫೇವ್ರೇಟ್ ಸಚಿನ್ ತೆಂಡೂಲ್ಕರ್. ನಾನು ಅವ್ರಿಗೋಸ್ಕರನೇ ನಾನು ಲೈಕ್ ಕ್ರಿಕೆಟ್ ಆಡೋ ಸ್ಟಾರ್ಟ್ ಮಾಡ್ಕೊಂಡಿದ್ದೆ, ನನ್ನ ಐಡಲ್ ಅಂತ ಸಚಿನ್ ತೆಂಡೂಲ್ಕರ್ ಅಂತ ಹೊಗಳಿದ್ದಾರೆ.
ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಇಂಡಿಯಾದಲ್ಲೇ ಒಂದು ಹೊಸ ದೊಡ್ಡ ಸ್ಟೇಡಿಯಮು ಅಮರಾವತಿಯಲ್ಲಿ ಬಿಲ್ಡ್ ಮಾಡೋದಕ್ಕೆ ರೆಡಿ ಆಗ್ತಾ ಇದ್ದಾರೆ ಗೈಸ್ ನಮ್ಮ I C C ಅವರು.
ಸೊ ಓವರ್ ಆಲ್ ಇವಾಗ ಒಂದು ಲಕ್ಷದ ಮೂವತ್ತೆರಡು ಸಾವಿರ ಸೀಟ್ ಕೆಪಾಸಿಟಿ ಇರುವಂಥ ಸ್ಟೇಡಿಯಂನ I C C ಅವರು ಬಿಲ್ಡ್ ಮಾಡಬೇಕು ಅಂತ ನೋಡ್ತಾ ಇದ್ದಾರೆ. So overall two hundred acre
ಒಟ್ನಲ್ಲಿ ಈಗ Narendra Modi Narendra Modi stadium ಇತ್ತು. ಸೊ ಈಗ ಅದನ್ನು ಕ್ರಾಸ್ ಮಾಡಿ ಈಗ ಇದನ್ನ ಮಾಡ್ತಾ ಇದ್ದಾರೆ, ಅಮರಾವತಿಯಲ್ಲಿ ಒಂದು ಹೊಸದಾಗಿ ಮಾಡ್ತಾ ಇದ್ದಾರೆ.
ಒಳ್ಳೇದು ಅಂತ ಹೇಳ್ತೀನಿ. ಸೊ ಇನ್ವೆಸ್ಟ್ಮೆಂಟ್ ಇದೆ, ಮಾಡಲಿ, ಸ್ಪೋರ್ಟ್ಸ್ ಇನ್ನೂ ಬೆಳೀಲಿ. ಟೂ ಹಂಡ್ರೆಡ್ ಪ್ಲಸ್ ಎಕರ್ಸಲ್ಲಿ ಮಾಡ್ತಾ ಇರೋದಂತೆ ಗುರು.
Yes,
So one of the best sports academy ಆಗ್ಬೋದು ಆಫ್ಟರ್ ನರೇಂದ್ರ ಮೋದಿ. ಸೊ ನೋಡೋಣ ಏನು ಅನ್ಸುತ್ತೆ ಗೈಸ್ ನಿಮ್ಗೆ ಇದ್ರ ಬಗ್ಗೆ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.
ಇದಾಗಿತ್ತು ಗೈಸ್ ಒಂದಷ್ಟು ಅಪ್ಡೇಟ್ಗಳು. ಸೊ ಇನ್ನಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.